ನಮಸ್ಕಾರ, ನಮ್ಮ ಹೆಸರು ಅಬ್ದುಲ್ ಕರೀಂ, ಮಾಜಿ ನಗರಸಭಾ ಸದಸ್ಯರು. ವಿಷಯ ಅಂದರೆ, ಇವತ್ತು ಜಿಲ್ಲಾಧಿಕಾರಿಗೆ ಒಂದು ಮನವಿ ಕೊಟ್ಟಿನಿ ನಾನು. ಯಾಕೆ ಏನಂದ್ರೆ ಅಂದರೆ ಹೆಲ್ತ್ ಕಮಿಷ್ನರ್ಗೂ ಒಂದು, ಹೆಲ್ತ್ ಮಿನಿಸ್ಟರ್ಗೂ ಒಂದು ಲೆಟರ್ ಕೊಟ್ಟಿದ್ದೀನಿ. ವಿಷಯ ಅಂದರೆ, ಇವತ್ತು ಯಾದಗಿರಿ ಜಿಲ್ಲಾ ಹಾಸ್ಪಿಟಲ್ನಲ್ಲಿ ಮಕ್ಕಳ ವಿಭಾಗ ಒಂದು ವಾರಲಿಂದ ಬಂದಿದೆ. ಇದು ಸರಿ ಇಲ್ಲ. ಯಾಕಂದರೆ ಸುಮಾರು ಹಳ್ಳಿಲಿಂದ ಮಂದಿ ಬರ್ತಿದೆ. ಏಕಾಏಕಿ ಬಂದ್ ಮಾಡಬೇಕೆಂದು ಸಮಸ್ಯೆ ಆಗ್ತದೆ. ತಾವು ಏನೇ ಅಪ್ಗ್ರೇಡ್ ಮಾಡಬೇಕಿತ್ತು, ಮಾಧ್ಯಮ ಮುಖಾಂತರ ಎಲ್ಲ press meet, higher authority permissions ತೊಗೊಂಡು ಕೇಸಿ ಮಾಡಬೇಕಿತ್ತು. ಈ ಬೇಕಾ ಬೇಕು ಬೇಕಾ ಬೇಕಿಟ್ಟು ಮಾಡಿಬಿಟ್ಟಾರ ಇವರು. ಅದೊಂದು ಮೊನೊಪಲಿ ಮಾಡ್ತಾಯಿದ್ದಾರೆ. ಮೊನೊಪಲಿ ಮಾಡಬಾರ್ದು. ಯಾಕಂದರೆ ನಾವು ಇದ್ದು ಜನರ ಸಲುವಾಗಿ, ಜನರಿಗೆ ಅನುಕೂಲ ಮಾಡ್ಲಾಕ ವ್ಯವಸ್ಥೆ ಮಾಡಬೇಕು. ಈ ರೀತಿ ಮಾಡೋಕೆ ಸರಿ ಇಲ್ಲ ಅಂತ ನಮ್ಮ ಇಷ್ಟ. ನಮ್ಮ ಹೆಸರು ಅಬ್ದುಲ್ ಕರೀಂ, ಮಾಜಿ ನಗರಸಭಾ ಸದಸ್ಯರು.
ಈಗ ಏನು ಅದನ್ನ ಜಲ್ದಿ ಸ್ಟಾರ್ಟ್ ಮಾಡದೇ ಇದ್ದರೆ ಏನು ನೆಕ್ಸ್ಟ್?
ಏನಿಲ್ಲ ಸರ್, ಸುಮಾರು ಐವತ್ತು ಡಾಕ್ಟರ್ಸ್ ಇದೆ ನಮ್ಮಲ್ಲಿ. ಎಲ್ಲ ವಿಭಾಗದಲ್ಲಿ ನಾಲ್ಕು ನಾಲ್ಕು ಡಾಕ್ಟರ್ಸ್ ಇದೆ. ಈಗ ಎರಡು ಕೂತ್ ಕುಂದರ್ಕೇಸಿ ಇಲ್ಲಿ ಒ ಪಿ ಡಿನ ಮಾಡ್ಬೋದು, ಆ ಕಡೆ ಮಾಡ್ಬೋದು, ಅಷ್ಟೇನು ತೊಂದರೆ ಇಲ್ಲ.
ಬಂದ್ ಯಾಕೆ ಮಾಡ್ಯಾರಂತ ಕೇಳಿದ್ರೆ?
ಇದು ಮೊನೊಪಲಿ ಸರ್, ಇದು ಅದು ಅವ್ರದ್ದೇ ಒಂದು ಕಾನೂನು ನಡೆಸ್ತದೆ ಇಲ್ಲಿ.
ಅಲ್ಲ, ಈಗ ದೊಡ್ಡವ್ರಿಗೆ ಅಂದರೆ ತಡ್ಕೊತಾರೆ, ಸಣ್ಣ ಮಕ್ಕಳಿಗೆ ತಡ್ಕೊಳ್ಳೋದಿಲ್ಲಲ್ಲ.
ಅವ್ರು ಅವ್ರದ್ದೇ ಒಂದೊಂದು ಕಾನೂನು ಕೇಸಿ ಮಾಡ್ತಾಯಿದ್ರು. ಯಾಕಂದರೆ ನಾವು ಅಟಾನಮಸ್ ಬಾಡಿ ಇದೆ, ಅದೊಂದು ಕೇಸಿ ಆ ಲೆಕ್ಕಕ್ಕೆ ಹೊಂಟ್ರಿ ಡೀನ್ ಅವರು, ಡಿಸ್ಟ್ರಿಕ್ಟ್ ಸರ್ಜನ್ ಅವರು.
ಹ್ಞೂ ಹ್ಞೂ ಓಕೆ.
ನಾನು ನಮ್ಮದು ಏನು ಜಿಲ್ಲಾಧಿಕಾರಿಗೆ ಏನು ಹೇಳ್ತೀನಿ, ಇಲ್ಲಿ ಜಿಲ್ಲಾ ಹಾಸ್ಪಿಟಲ್ ಅಂದರೆ ಇವರು ಜಿಲ್ಲಾಧಿಕಾರಿ ಅವ್ರ ಚೇರ್ಮನ್, ಅವರು ಗಮನಕ್ಕೆ ತಂದು ಕೇಸಿ ಏನೇ ಕೆಲಸ ಮಾಡಬೇಕು.
ಚೇನ್ ಮಾಡ್ಬೇಕು.
ಅವ್ರು ಈ ರೀತಿ ಆಗಿಲ್ಲ. ಯಾಕಂದರೆ ಜಿಲ್ಲಾಧಿಕಾರಿಗೆ ಇರ್ತದೆ, ಅವರು ಪಬ್ಲಿಕ್ಕಿಗೆ ಈ ರೀತಿ ಅನುಕೂಲ ಮಾಡಿ ಕೆಲಸ ಮಾಡ್ತಾರೆ ಅವರು.
ಹ್ಞೂ ಹ್ಞೂ
ಪಾಪ ಯಾದಗಿರಿ ಜಿಲ್ಲಾಧಿಕಾರಿ ಭಾಳ ಒಳ್ಳೆ ರೀ, ಪಬ್ಲಿಕ್ ಅನುಕೂಲ ಮಾಡಿ ಕೆಲಸ ಮಾಡ್ತಾರೆ. ಈ ರೀತಿ ಮಾಡಂಗಿಲ್ಲ ರೀ ಅವ್ರು.
ಈ ರೀತಿ ಮಾಡಬಾರ್ದು, ಸರಿ ಮಾಡ್ಬೇಕಂತ ಹೇಳ್ತಾರೆ.
ನಾವು ಮಾಡಬಾರ್ದು, ಸರಿ ಮಾಡ್ಬೇಕು ನಮಗೆ.
ಮಾಡಲಿಲ್ಲ ಅಂದರೆ ಹೋರಾಟ ಮಾಡಿ.
ಮಾಡಲಿಲ್ಲ ಅಂದ್ರೆ ನಾವು ಉಗ್ರ ಹೋರಾಟ ಮಾಡ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ, ಸ್ಟ್ರೈಕ್ ಮಾಡೇ ಮಾಡ್ತೀನಿ ಸರ್.
ಓಕೆ.